ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು ಉದ್ದೇಶ ಬಹುಶಃ ಈಗಾಗಲೇ ಹಲವಾರು ಪತ್ರಿಕೆಗಳಲ್ಲಿ ಈಗಾಗಲೇ ಒಂದು ಸುದ್ದಿ ಬಹಳ ಗಂಭೀರವಾಗಿ ಪ್ರಕಟಣೆ ಆಗಿದೆ. ಅದು ಒಂದು ಬಹಳ ಗಂಭೀರವಾದಂಥ ಒಂದು ವಿಚಾರವೇ ಹೌದು. ಇಂಗ್ಲಿಷ್ ಮೀಡಿಯಾಗಳಲ್ಲಿ, ಕನ್ನಡದ ಕೆಲವೊಂದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಬಹುಶಃ ರಾಜ್ಯದ ಜನತೆನೂ ಗಮನಿಸಿರ್ತಾರೆ, ಜೊತೆಯಲ್ಲಿ ಬೆಂಗಳೂರಿನ ನಾಗರಿಕರು ಇತ್ತೀಚೆಗಷ್ಟೇ ನ್ಯೂಸ್ ಪೇಪರಲ್ಲಿ ಬಂದಂಥ ವಿಚಾರವನ್ನು ಮುಂದಿಟ್ಕೊಂಡು ನನ್ನ ಪರ್ಸ್ನಲ್ ಅಕೌಂಟಿಂದ ಒಂದು ಟ್ವೀಟನ್ನು ಮಾಡಿದ್ದೆ. ಆ ಟ್ವೀಟ್ಗೆ ಸಂಬಂಧಪಟ್ಟಂತೆ ಮತ್ತೆ ಮರು ರೀಟ್ವೀಟ್ಗಳು ಸಾಕಷ್ಟು ವ್ಯಕ್ತವಾಯಿತು. ಅದರಲ್ಲಿ ಬಹಳ ಜನ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ನಾಗರಿಕರು, ವಿದ್ಯಾವಂತರು, ಪ್ರಜ್ಞಾವಂತರು, ಬುದ್ಧಿವಂತರು, ಬುದ್ಧಿಜೀವಿಗಳು ಆ ಒಂದು ವಿಚಾರದ ಸೂಕ್ಷ್ಮತೆ ಏನಿದೆ, ಆ ವಿಚಾರದ ಉದ್ದೇಶಗಳೇನು ಅಂತಕ್ಕಂಥದ್ರ ಬಗ್ಗೆ ಒಂದಷ್ಟು ಸಂಶಯಗಳು ಬೆಂಗಳೂರಿನ ನಾಗರಿಕರು ಕೂಡ ಈಗ ವ್ಯಕ್ತಪಡಿಸ್ತಾ ಇದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದರ ಅಧ್ಯಯನವನ್ನು ಮಾಡಬೇಕು, ಇದರ ಆಳ ಅಗಲವನ್ನು ತಿಳ್ಕೊಳ್ಬೇಕು ಅಂತ ಹೋದಾಗ ಕಳೆದ ಒಂದು 2-3 ದಿನಗಳಿಂದ ಒಂದಷ್ಟು ವಿಚಾರಗಳು ನಾನು ಕೂಡ ಕಲೆ ಹಾಕಿದ್ದೀನಿ. ಈಗ ತಮಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಅಣ್ಣ, ಯಾವ ವಿಚಾರ ನಾನು ಚರ್ಚೆ ಮಾಡ್ತಾ ಇದ್ದೀನಿ ಅಂದರೆ, ಒಂದು ಬೆಂಗಳೂರು ನಗರದಲ್ಲಿ ಸ್ವೀಪಿಂಗ್ ಮಿಷಿನ್ಸ್ ಅಂದರೆ ರಸ್ತೆಗಳಲ್ಲಿ ನೀವು ಕಸವನ್ನು ಗುಡಿಸ್ತಕ್ಕಂಥ ಯಂತ್ರಗಳು ಅಂತ ನೀವೇನು ಕರಿತೀರಿ, ಇದಕ್ಕೆ ಸಂಬಂಧಪಟ್ಟಂತೆ GBA authority ಕಡೆ ಇತ್ತೀಚಿನ ದಿನಗಳಲ್ಲಿ ಒಂದು ಚರ್ಚೆ ಆಗಿತ್ತು. ಬಹುಶಃ ಮಾರ್ಚ್ ಏಪ್ರಿಲ್ ಮುಂದಿನ ವರ್ಷದ ಒಳಗಡೆ ಈಗೇನು ಕೆಲವೊಂದಷ್ಟು ಈ ಹಿಂದೆ BBMP ಅಂತ ನಾವೇನು ಹೇಳ್ತಾ ಇದ್ವಿ, ಈಗ GB ಅಂತ ಮಾಡ್ಕೊಂಡಿದ್ದಾರೆ. BBMPಯಲ್ಲಿ ಒಂದು 26 ಸ್ವೀಪಿಂಗ್ ಮಿಷಿನ್ಗಳು ಬೆಂಗಳೂರು ನಗರಕ್ಕೆ ತಗೊಂಡಿದ್ದೀವಿ, ಇದೇ ವರ್ಕಿಂಗ್ ಕಂಡೀಷನಲ್ಲಿ ಇತ್ತು ಭಾಳ ವರ್ಷ ಅಂತಕ್ಕಂಥದ್ರ ಬಗ್ಗೆ BBMP ಕೂಡ ಹೇಳಿಕೆಯನ್ನು ಕೊಟ್ಟಿದ್ರು. ಬಟ್ ತದನಂತರ ಏನೋ 26 ಮಿಷಿನ್ಗಳು ಭಾಳ ವರ್ಷಗಳಾಯಿತು ಖರೀದಿ ಮಾಡಿ, ಸೊ ಸಾಮಾನ್ಯವಾಗಿ ಒಂದಷ್ಟು ವೇರ್ ಆ್ಯಂಡ್ ಟೇರ್ಗಳಾಗಿದೆ. ಹಾಗಾಗಿ BBMP ಯಾರ್ಡ್ಗಳಲ್ಲಿ ಅವೆಲ್ಲವೂ ಕೂಡ ಈಗ ಕೆಲಸಕ್ಕೆ ಬರದೇ ಇರೋ ರೀತಿ ಮೂಲೆ ಗುಂಪಾಗಿದೆ ಅನ್ನೋದು BBMPಯ ಅಫಿಷಿಯಲ್ಸು ಕನ್ಫರ್ಮೇಷನ್ ಕೊಟ್ಟಿದ್ರು. ಈಗ ಒಂದು ಇಲ್ಲಿ ಇರ್ತಕ್ಕಂಥ ಬಹಳ ಮುಖ್ಯವಾದಂಥ ವಿಚಾರ, 613 ಕೋಟಿ ರೂಪಾಯಿ ಕಾಂಟ್ರಾಕ್ಟ್, ಅಂದರೆ ರೆಂಟಲ್ ಕಾಂಟ್ರಾಕ್ಟು ಪ್ರತಿ ವರ್ಷಕ್ಕೆ. ನಾನು ಒಂದೊಂದೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. 46 ಸ್ವೀಪಿಂಗ್ ಮಿಷಿನ್ಗಳನ್ನ ಪರ್ಚೇಸ್ ಮಾಡ್ತಾ ಇಲ್ಲ, ಅದರ ಬದಲಾಗಿ ರೆಂಟಲ್ ಕಾಂಟ್ರಾಕ್ಟ್ ಬೇಸಿಸ್ಗೆ ಹೋಗ್ತಾ ಇದ್ದಾರೆ ಸರ್ಕಾರ. ಅಂದರೆ ಒಂದು ಮಿಷಿನಿನ ಕಾಸ್ಟಿಂಗ್ ಏನಾಗ್ತಾ ಇದೆ, 13 ಕೋಟಿ 33 ಲಕ್ಷದವರೆಗೂ ಒಂದು ಮಿಷಿನ್ ಕಾಸ್ಟಿಂಗ್ ಹೋಗುತ್ತೆ. ಏನು ರೆಂಟಲ್ ಫಾರ್ಮ್ಯುಲಾ ಇವಾಗ ಏನು ಅಪ್ಲೈ ಮಾಡಿದ್ದಾರೆ ರೆಂಟಲ್ ಮಾಡಲ್, ಈ ರೆಂಟಲ್ ಮಾಡಲ್ ಹೋದರೆ 13 ಕೋಟಿ 33 ಲಕ್ಷ ಒಂದು ಮಿಷಿನ್ಗೆ ಕಾಸ್ಟ್ ಆಗುತ್ತೆ. ಇದನ್ನ 7 ವರ್ಷಕ್ಕೆ ಈ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದ್ದಾರೆ. ಅಂದರೆ ಇದನ್ನ ನೀವು ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದಾದರೆ 1 ಕೋಟಿ 90 ಲಕ್ಷಕ್ಕೆ ಬಂದು ಲ್ಯಾಂಡ್ ಆಗುತ್ತೆ. ಓವರ್ ಆಲ್ ಆಗಿ machinery cost will be 13 crore 33 lakhs at the end of the day. ಅಂದರೆ ಇದು 7 ವರ್ಷಕ್ಕೆ ರೆಂಟಲ್ ಮಾಡಲ್ನ ಅಪ್ಲೈ ಮಾಡಿದರೆ. ಈಗ ಇನ್ನೊಂದು ನಾನು ರಿಸರ್ಚ್ ಮಾಡಿದಾಗ ಹುಬ್ಳಿ ಮತ್ತು ಧಾರವಾಡದಲ್ಲಿ ಇದೇ ಥರ ಸ್ವೀಪಿಂಗ್ ಮಿಷಿನ್ಗಳನ್ನ 2 ಮಿಷಿನ್ಗಳನ್ನ ಖರೀದಿ ಮಾಡ್ತಾರೆ. ಆ ಮಿಷಿನ್ಗಳ ಬೆಲೆ ಬಂದು 1 ಕೋಟಿ 45 ಲಕ್ಷ ಒಂದು ಮಿಷಿನ್ನ ಕಾಸ್ಟ್. ಅಂದರೆ ಎಷ್ಟಾಯಿತು? 2 ಕೋಟಿ 90 ಲಕ್ಷ ಆಯಿತು 2 ಮಿಷಿನ್ಗೆ. ಇದು ಹುಬ್ಳಿ ಧಾರವಾಡದಲ್ಲಿ ಖರೀದಿ ಮಾಡಿರ್ತಕ್ಕಂಥದ್ದು. ಈ ಹಿಂದೆ BBMPನೇ ಪ್ರೊಕ್ಯೂರ್ಮೆಂಟ್ ಮಾಡ್ತಾರೆ. 17 ಮಿಷಿನ್ಗಳನ್ನ ಪ್ರೊಕ್ಯೂರ್ ಮಾಡಿದಂಥ ಸಂದರ್ಭದಲ್ಲಿ ಅದರ ಮಿಷಿನರಿ ಕಾಸ್ಟ್ 17 ಮಿಷಿನ್ದು 23 ಕೋಟಿ ಅಂತಕ್ಕಂಥದ್ದನ್ನ ತೋರಿಸಿದ್ದಾರೆ ನಮಗೆ. ಅದರ ಕಾಸ್ಟ್ನ ಎಷ್ಟು? 17 ಮಿಷಿನ್ಗೆ 23 ಕ್ರೋರ್ಸ್.